ಈ ವಿಡಿಯೋದಲ್ಲಿ ನಾನು ಈ ಮಹಿಷಾಸುರ ರಾಕ್ಷಸ ಯಾರು, ಈ ಮಹಿಷಾಸುರ ರಾಕ್ಷಸನ ವಿಚಿತ್ರವಾದ ಜನ್ಮ ಹೇಗಾಯಿತು, ಮತ್ತೆ ಈ ರಾಕ್ಷಸನಿಗೆ ಬ್ರಹ್ಮದೇವ ಯಾಕೆ ವರದಾನವನ್ನ ನೀಡಿದ್ರು, ಮತ್ತೆ ಎಂತಹ ಶ್ರೇಷ್ಠ ವರದಾನವನ್ನ ನೀಡಿದ್ರು ಎಂಬುದನ್ನ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾವು ಮೊದಲು ಮಹಿಷಾಸುರ ರಾಕ್ಷಸನ ಜನನ ಹೇಗಾಯ್ತು ಅನ್ನೋದನ್ನ ನೋಡೋಣ. ವಿದ್ಯುನ್ಮಾಲಿ ಎಂಬ ಒಬ್ಬ ರಾಕ್ಷಸ ಇರ್ತಾನೆ. ಈ ರಾಕ್ಷಸ ತುಂಬಾ ಭಯಂಕರ ಹಾಗೂ ಶಕ್ತಿಶಾಲಿ ರಾಕ್ಷಸ ಆಗಿರ್ತಾನೆ. ಈ ರಾಕ್ಷಸ ಮಾಲಿನಿ ಎಂಬ ರಾಕ್ಷಸಿಯನ್ನ ಮದುವೆ ಆಗ್ತಾನೆ. ಮದುವೆಯಾದ್ಮೇಲೆ ಅನೇಕ ವರ್ಷಗಳಾದ್ರೂ ಕೂಡ ಇವರಿಬ್ಬರಿಗೂ ಮಕ್ಕಳಾಗಿರೋದಿಲ್ಲ. ಮಕ್ಕಳಾಗದೇ ಇದ್ರೆ ನಮ್ಮ ರಾಕ್ಷಸ ವಂಶ ವೃದ್ಧಿ ಆಗೋದು ಹೇಗೆ ಎಂಬುದು ಇಬ್ಬರು ರಾಕ್ಷಸ ದಂಪತಿಗಳಿಗೆ ಚಿಂತೆಯಾಗಿರುತ್ತೆ. ಆಗ ಮಾಲಿನಿ ಎಂಬ ರಾಕ್ಷಸಿ ನನಗೆ ಪುತ್ರ ಸಂತಾನ ಬೇಕೇ ಬೇಕು ಎಂದು ತಪಸ್ ಮಾಡಲು ನಿರ್ಧರಿಸ್ತಾಳೆ. ನಿರ್ಧರಿಸಿ ಒಂದು ದಟ್ಟವಾದ ಅರಣ್ಯಕ್ಕೆ ತೆರಳಿ ಮಹಿಷ ರೂಪವನ್ನ ಧರಿಸಿಕೊಂಡು, ಇಲ್ಲಿ ಮಹಿಷಿ ಎಂದರೆ ಎಮ್ಮೆಯ ರೂಪವನ್ನ ಧರಿಸಿಕೊಂಡು ತಪಸ್ಸನ್ನು ಮಾಡಲು ಶುರು ಮಾಡ್ತಾಳೆ. ರಾಕ್ಷಸಿ ಅನೇಕ ವರ್ಷಗಳ ಕಾಲ ಆಹಾರ, ನಿದ್ರೆ, ಜಲ ಬಿಟ್ಟು ಕಠಿಣ ತಪಸ್ಸು ಮಾಡ್ತಿರ್ತಾಳೆ. ಹೀಗಾಗಿ ಅವಳ ದೇಹದಿಂದ ಹೊರಹೊಮ್ಮುವ ಉಷ್ಣ ತುಂಬಾ ದುರ್ವಾಸನೆಯಿಂದ ಕೂಡಿರುತ್ತೆ. ನಿಜವಾದ ದೇಹದ ವಾಸನೆ ಅದಾಗಿರೋದಿಲ್ಲ, ಅದು ಒಂದು ರಾಕ್ಷಸಿಯ ವಾಸನೆಯಾಗಿರುತ್ತೆ. ಅದೇ ಅರಣ್ಯದಲ್ಲಿ ಅದೇ ಸಂದರ್ಭದಲ್ಲಿ ಒಬ್ಬ ಋಷಿ ಕೂಡ ತಪಸ್ ಮಾಡ್ತಿರ್ತಾರೆ. ಹೀಗಾಗಿ ಆ ಋಷಿಯ ತಪಸ್ಸಿಗೆ ಈ ರಾಕ್ಷಸಿಯಿಂದ ಹೊರಹೊಮ್ಮುವ ಶಾಖ ಆ ಋಷಿಯ ತಪಸ್ಸಿಗೆ ತುಂಬಾ ಭಂಗ ತರುತ್ತೆ. ಇದರಿಂದಾಗಿ ಕೋಪದಿಂದ ಆ ಋಷಿಯು ತಮ್ಮ ದಿವ್ಯ ದೃಷ್ಟಿಯಿಂದ ಯಾರು ತಪಸ್ ಮಾಡ್ತಿರೋದು ಎಂದು ನೋಡ್ತಾರೆ. ಆಗ ಮಾಲಿನಿ ಎಂಬ ರಾಕ್ಷಸಿ ಎಮ್ಮೆಯ ರೂಪದಲ್ಲಿ ತಪಸ್ ಮಾಡ್ತಿರೋದು ಆ ಋಷಿಗೆ ಕಾಣುತ್ತೆ. ಆಗ ಆ ಋಷಿಯು, ನೀನು ಮಹಿಷಿ ರೂಪದಲ್ಲಿ ತಪಸ್ ಮಾಡ್ತಿರೋದ್ರಿಂದ ನಿನ್ನ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಕೋನವೇ ಜನಿಸಲಿ ಎಂದು ಶಾಪವನ್ನು ಹಾಕ್ತಾರೆ. ಇದರ ಪ್ರತಿಫಲವಾಗಿಯೇ ಆ ಮಾಲಿನಿ ರಾಕ್ಷಸಿಗೆ ಈ ಮಹಿಷಾಸುರನೆಂಬ ರಾಕ್ಷಸ ಜನಿಸ್ತಾನೆ. ಮಹಿಷಾಸುರ ರಾಕ್ಷಸ ಈಗ ಬೆಳೆದು ದೊಡ್ಡವನಾಗಿರ್ತಾನೆ. ಒಂದಿನ ಈ ಮಹಿಷಾಸುರ ರಾಕ್ಷಸನ ತಂದೆಯಾದ ವಿದ್ಯುನ್ಮಾಲಿ ಎಂಬ ರಾಕ್ಷಸ ಸ್ವರ್ಗಲೋಕದಲ್ಲಿರುವ ಇಂದ್ರನ ಮೇಲೆ ಯುದ್ಧ ಮಾಡಲು ಹೋಗ್ತಾನೆ. ಈ ಇಂದ್ರನು ದೇವತೆಗಳ ಮುಖ್ಯಸ್ಥನಾಗಿರ್ತಾನೆ. ಇಂದ್ರ ದೇವರು ತುಂಬಾ ಶಕ್ತಿಶಾಲಿ ದೇವರಾಗಿರ್ತಾರೆ. ಆಗ ವಿದ್ಯುನ್ಮಾಲಿ ರಾಕ್ಷಸ ಇಂದ್ರ ದೇವರ ಜೊತೆ ಯುದ್ಧದಲ್ಲಿ ಕಾದಾಡಿ ಸೋತು ಸಾವನ್ನಪ್ತಾನೆ. ಇದನ್ನೆಲ್ಲ ನೋಡಿದ ಮಹಿಷಾಸುರ ರಾಕ್ಷಸ ನಮ್ಮ ತಂದೆಯನ್ನೇ ಕೊಂದವ್ರ ಮೇಲೆ ಸೇಡು ತೀರಿಸ್ಕೊಳ್ಳಲೇಬೇಕೆಂದು ನಿರ್ಧರಿಸಿ ಯುದ್ಧ ಮಾಡೋದಕ್ಕೆ ಹೊರಟಿರ್ತಾನೆ. ಆದ್ರೆ ಆಗ ಮಹಿಷಾಸುರನ ತಾಯಿಯಾದ ಮಾಲಿನಿ ರಾಕ್ಷಸಿ ಆ ಮಹಿಷಾಸುರನನ್ನ ತಡೆದು, ಪುತ್ರ, ನೀನು ಈಗ ಯುದ್ಧಕ್ಕೆ ಹೋಗ್ಬೇಡ, ನೀನು ಕೂಡ ಹೀಗೆ ಯುದ್ಧಕ್ಕೆ ಹೋದ್ರೆ ನಿಮ್ಮ ತಂದೆಯನ್ನ ಸಾಯಿಸಿದ ಹಾಗೆ ನಿನ್ನನ್ನು ಕೂಡ ಅವರು ಸಾಯಿಸ್ಬಿಡ್ತಾರೆ, ನೀನು ತಪಸ್ಸನ್ ಮಾಡಿ ಶಕ್ತಿಯನ್ನ ಸಂಪಾದಿಸಿಕೋ ಎಂದು ಮಾಲಿನಿ ರಾಕ್ಷಸಿ ಮಹಿಷಾಸುರನಿಗೆ ಸೂಚನೆಯನ್ನ ಕೊಡ್ತಾಳೆ. ಅದರಂತೆ ಮಹಿಷಾಸುರ ರಾಕ್ಷಸ ಅನೇಕ ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡ್ತಾನೆ. ಈ ಮಹಿಷಾಸುರ ರಾಕ್ಷಸನ ತಪಸ್ಸಿನಿಂದ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಆಗ ಬ್ರಹ್ಮದೇವರು ನನ್ನನ್ನು ಕುರಿತು ತಪಸ್ ಮಾಡಿದ್ದೇಕೆ ಹೇಳು ಎಂದು ಕೇಳ್ತಾರೆ. ಆಗ ಮಹಿಷಾಸುರ ರಾಕ್ಷಸ ನನ್ನನ್ನ ಯಾರಿಂದಲೂ ಸಂಹರಿಸಲು ಸಾಧ್ಯವಾಗಿರಬಾರದು, ನಾನು ಅಮರನಾಗಿರ್ಬೇಕು ಅಂತ ವರವನ್ನು ಕೊಡಿ ಎಂದು ಮಹಿಷಾಸುರ ರಾಕ್ಷಸ ಕೇಳ್ತಾನೆ. ಆಗ ಬ್ರಹ್ಮದೇವ ಇದು ಸಾಧ್ಯವಿಲ್ಲ, ಬೇರೆ ಏನನ್ನಾದರೂ ಕೇಳು ಎಂದು ಹೇಳ್ತಾರೆ. ಆಗ ಈ ಮಹಿಷಾಸುರ ರಾಕ್ಷಸ ಮನ್ಸಲ್ಲೇ ಅಂದ್ಕೊಳ್ತಾನೆ, ನಾನು ತುಂಬಾ ಶಕ್ತಿಶಾಲಿ, ಸ್ತ್ರೀ ತುಂಬಾ ಸೌಮ್ಯ ಸ್ವಭಾವದವಳು, ಸ್ತ್ರೀಯಿಂದ ನನ್ನನ್ನ ಸಂಹರಿಸಲು ಸಾಧ್ಯವಿಲ್ಲವೆಂದು ತಿಳಿದುಕೊಂಡು ಬ್ರಹ್ಮದೇವ ನನ್ನನ್ನ ಪುರುಷ ದೇವತೆಗಳಾಗ್ಲಿ ಮನುಷ್ಯರಾಗ್ಲಿ ಯಾರು ಸಂಹರಿಸಬಾರದು, ಕೇವಲ ಸ್ತ್ರೀ ಶಕ್ತಿಯ ಮೂಲಕ ಮಾತ್ರ ನನ್ನ ಸಂಹಾರವಾಗಲಿ ಎಂದು ಮಹಿಷಾಸುರ ರಾಕ್ಷಸ ವರವನ್ನ ಕೇಳ್ತಾನೆ. ಆಗ ಬ್ರಹ್ಮದೇವರು ತಥಾಸ್ತು ಎಂದು ಆಶೀರ್ವಾದ ಮಾಡಿ ಅವನ ಬೇಡಿದ ವರವನ್ನು ನೀಡಿ ಮಾಯವಾಗ್ತಾರೆ. ಅಂದಿನಿಂದ ಮಹಿಷಾಸುರ ರಾಕ್ಷಸನಿಗೆ ನನ್ನನ್ನ ಸಹಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ಒಂದು ಅಹಂಕಾರ ಬರುತ್ತೆ. ಇದಲ್ಲದೆ ನನ್ನ ತಂದೆಯನ್ನ ಸಾಯಿಸಿದ ಇಂದ್ರನ್ ಮೇಲೆ ಹೇಗಾದ್ರೂ ಮಾಡಿ ಸೇಡು ತೀರಿಸಿಕೊಳ್ಬೇಕೆಂದು ನಿರ್ಧಾರ ಮಾಡ್ತಾನೆ. ನಿರ್ಧಾರ ಮಾಡಿ ಸ್ವರ್ಗ ಲೋಕದಲ್ಲಿರುವ ಇಂದ್ರನ್ ಮೇಲೆ ಹೋಗಿ ದಾಳಿ ಮಾಡ್ತಾನೆ. ಇದರಿಂದ ಸ್ವರ್ಗ ಲೋಕವೇ ಅಲ್ಲೋಲ ಕಲ್ಲೋಲ ಆಗಿ ಹೋಗಿಬಿಡುತ್ತೆ. ಸ್ವರ್ಗ ಲೋಕ ದೇವತೆಗಳಿಂದ ಕೂಡಿರುತ್ತೆ. ಸ್ವರ್ಗ ಲೋಕವೇ ರಾಕ್ಷಸರ ಕೈವಶವಾಗಿ ಹೋಗಿಬಿಡುತ್ತೆ. ಇಂದ್ರದೇವನ್ ಕೈಯಲ್ಲಿ ಏನು ಮಾಡೋದಕ್ಕಾಗದೆ ಇಂದ್ರದೇವ ಮತ್ತಲ್ಲಿರುವ ಎಲ್ಲಾ ದೇವಾನುದೇವತೆಗಳು ಎಲ್ರು ಬ್ರಹ್ಮದೇವನ್ ಕಡೆ ಹೋಗ್ತಾರೆ. ಆಗ ಬ್ರಹ್ಮದೇವರು ಏನ್ ಹೇಳ್ತಾರೆ ಅನ್ನೋದನ್ನ ಮತ್ತೆ ಈ ಮಹಿಷಾಸುರ ರಾಕ್ಷಸನ ಅಹಂಕಾರದಿಂದಲೇ ಈ ದುರ್ಗಾ ಮಾತೆ ಜನ್ಮ ತಾಳ್ತಾಳೆ. ಈ ದುರ್ಗಾ ಮಾತೆ ಹೇಗೆ ಜನ್ಮ ತಾಳಿದ್ಲು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.